ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಆಕಾಂಕ್ಷಿಯಾದ ಎಸ್ ರಘುನಾಥ್ಗೆ ಹಾಸನ ಜಿಲ್ಲೆಯಲ್ಲಿ ಅಭೂತಪೂರ್ವ ಬೆಂಬಲ. ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಮುಂದಾಗದಿದ್ದರೆ ಆಮರಣಾಂತರ ಉಪವಾಸ ಹಮ್ಮಿಕೊಳ್ಳಲಾಗುವುದು, ಟಿಎನ್ ಕಾಳೇಗೌಡ ಹೇಳಿಕೆ. ವಾರ್ತೆಗಳ ವಿವರ. 2025ರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆಯು ಏಪ್ರಿಲ್ 13ರಂದು ನಡೆಯಲಿದ್ದು, ಅಧ್ಯಕ್ಷೀಯ ಆಕಾಂಕ್ಷಿಯಾದ ಎಸ್ ರಘುನಾಥ್ ಅವರಿಗೆ ಹಾಸನ ಜಿಲ್ಲೆಯಲ್ಲಿ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ. ಹಲವಾರು ವರ್ಷಗಳಿಂದ ಬ್ರಾಹ್ಮಣ ಮಹಾಸಭಾದ ಚುಕ್ಕಾಣಿಯು ಏಕಮತವಾಗಿಯೇ ಸಾಗಿ ಬಂದಿದ್ದು, ಸಮುದಾಯದ ಏಳಿಗೆಯು ನಿರೀಕ್ಷೆಯ ಮಟ್ಟವನ್ನು ತಲುಪದ ಕಾರಣದಿಂದ ವಿಪ್ರ ಬಾಂಧವರೆಲ್ಲರೂ ಒಂದಾಗಿ ಬದಲಾವಣೆಯ ಹಾದಿಗೆ ನಾಂದಿ ಹಾಡಲು ಮುಂದಾಗಿರುವುದು ಸಂತಸದ ವಿಷಯವಾಗಿದೆ. ಎಸ್ ರಘುನಾಥ್ ಅವರು ಹಲವಾರು ವರ್ಷಗಳಿಂದ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕಾರ್ಯಭಾರಿಯಾಗಿ ಕೆಲಸ ನಿರ್ವಹಿಸಿದ್ದು, ಬಹಳಷ್ಟು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಬ್ರಾಹ್ಮಣ ಸಮುದಾಯದ ಸರ್ವಾಂಗೀಣ ಉನ್ನತಿಗಾಗಿ ಬದಲಾವಣೆಯು ಅವಶ್ಯಕವಾಗಿದ್ದು, ವಿಪ್ರಬಂಧುಗಳ ಅವಶ್ಯಕತೆಗಳು, ಅಭಿಪ್ರಾಯಗಳಿಗೆ ಮಾನ್ಯತೆ ಕೊಡುವ, ಅವರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಲು ಪಣ ತೊಟ್ಟಿರುವ ಎಸ್ ರಘುನಾಥ್ ಅವರಿಗೆ ಹಾಸನ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಉತ್ತಮ ಬೆಂಬಲ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯದ ಬ್ರಾಹ್ಮಣ ಬಂಧುಗಳ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುವ ಪ್ರತಿನಿಧಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಲವಾರು ವರ್ಷಗಳಿಂದ ಸಾರ್ವಜನಿಕ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ರಘುನಾಥ್ ಸ್ವಯಂ ಸೇವಕರಾಗಿ ರಾಜಾಜಿನಗರ ಮಂಡಲ ಬಿಜೆಪಿ ಪದಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದು, ಉದ್ಯಮಿಯಾಗಿ ಹೆಸರು ಮಾಡಿದ್ದಾರೆ. ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗಾಗಿ ತಮ್ಮದೇ ಆದ ಸಂಘಟನೆಯೊಂದನ್ನು ಸ್ಥಾಪಿಸಿ ಅದರ ಮೂಲಕ ಹಲವಾರು ಅಶಕ್ತ ವಕ್ರ ಕುಟುಂಬಗಳಿಗೆ ನೆರವಿನ ಹಸ್ತ ನೀಡಿರುವುದು ಈಗಾಗಲೇ ಮನೆಮಾತಾಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ವಿಪ್ರಮಿತ್ರರಿಗೆ ಯಾವುದೇ ಸಂಕಷ್ಟ ಬಂದಾಗ ಸಹಾಯ ಹಸ್ತ ಚಾಚುವುದು ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿ ರಘುನಾಥ್ ಕೊಂಡಿರುವ ಒಬ್ಬ ಸಹೃದಯ ಸಮಾಜ ಸೇವಕ. ಕರೋನಾ ಸಮಯದಲ್ಲಿ ಏಟ್ರಿಯ ಸಮೂಹ ಸಂಸ್ಥೆಗಳ ಜೊತೆ ಸೇರಿ ಪ್ರತಿದಿನ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ಜನಮನ್ನಣೆಗೆ ಖ್ಯಾತ ಗಳಿಸಿದ್ದಾರೆ. ರಘುನಾಥ್ ಬಳಿ ಸಹಾಯ ಕೇಳಿಕೊಂಡು ಹೋದ ಯಾವ ವ್ಯಕ್ತಿಯೂ ಬರಿಗೈಯಲ್ಲಿ ಬಂದ ಉದಾಹರಣೆಯಿಲ್ಲ ಎನ್ನುವ ಖ್ಯಾತಿ ಅವರದು. ಕಳೆದ 3 ವರ್ಷಗಳ ಹಿಂದೆ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕೇವಲ 450 ಮತಗಳ ಅಂತರದಿಂದ ಪರಾಭವಗೊಂಡಿದ್ದ ರಘುನಾಥ್ ತಮ್ಮ ಸಮಾಜಮುಖಿ ಕಾರ್ಯಗಳನ್ನು ಬಿಡದೆ ಮುಂದುವರಿಸಿಕೊಂಡು ಬಂದಿದ್ದು ಅವರ ಸಹೃದಯತೆಗೆ ಸಾಕ್ಷಿ. ಈ ಬಾರಿ ನಡೆಯುತ್ತಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧಿಸಿದ್ದು, ಇಲ್ಲಿಯವರೆಗೂ ನಡೆಯುತ್ತಿರುವ ಪ್ರಚಾರ ಕಾರ್ಯದ ವೈಖರಿಯನ್ನು ಗಮನಿಸಿದರೆ ರಘುನಾಥ್ ಗೆಲುವಿನ ಮುಂಚೂಣಿಯಲ್ಲಿದ್ದಾರೆ ಎನ್ನುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ.
ಇಂತಹ ವ್ಯಕ್ತಿತ್ವ ಹೊಂದಿರುವ ರಘುನಾಥ್ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗುವುದರಿಂದ ಸಮಾಜದ ಅಭಿವೃದ್ಧಿಗೆ ಮತ್ತು ಅಶಕ್ತ ವಿಪ್ರ ಬಂಧುಗಳಿಗೆ ಹಲವಾರು ರೀತಿಯಲ್ಲಿ ಸಹಾಯಕಾರಿಯಾಗಲಿದೆ ಎನ್ನುವುದು ಹಲವು ವಿಪ್ರ ಮುಖಂಡರ ಅಭಿಪ್ರಾಯ. ರಾಜ್ಯದ ಉದ್ದಗಲಕ್ಕೂ ತಮ್ಮ ಅಭಿಮಾನಿ ಬಳಗವನ್ನು ಹೊಂದಿರುವ ರಘುನಾಥ್ ಈ ಬಾರಿ ಕರ್ನಾಟಕ ಚುನಾವಣೆಯಲ್ಲಿ ಅಖಿಲ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗುವುದು ಶತಸಿದ್ಧ. ನಂತರದಲ್ಲಿ ಸಮಾಜದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅವರು ಮುಂಚೂಣಿಯಲ್ಲಿ ನಿಂತು ಕೊಡುಗೆ ನೀಡಲಿ ಎನ್ನುವುದು ಹಾಸನದ ವಿಪ್ರ ಬಾಂಧವರ ಅಭಿಪ್ರಾಯವಾಗಿದೆ. ನಾವು ದುಡಿದಂತಹ ಸಂಸ್ಥೆಯಲ್ಲಿ ಕೇಳುವುದಕ್ಕೆ ನಮಗೆ ಹಕ್ಕು ಇದ್ದು ಬ್ಯಾಂಕಿನವರು ಸ್ಪಂದಿಸಬೇಕು. ಸಹಕಾರಿ ಬ್ಯಾಂಕಿನ ಬಡ್ಡಿಯಿಂದ ನಮಗೆ ಪಿಂಚಣಿ ಕೊಡಬೇಕು. ಏನಾದರೂ ಸರ್ಕಾರದ ಉದಾಸೀನತೆ ಹೀಗೆ ಮುಂದುವರೆದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಮರಣಾಂತ ಉಪವಾಸ ಕೈಗೊಳ್ಳುವುದಾಗಿ ಕರ್ನಾಟಕ ರಾಜ್ಯ ಜಿಲ್ಲಾ ಸಹಕಾರ ಬ್ಯಾಂಕುಗಳ ನಿವೃತ್ತ ನೌಕರರ ಸಂಘಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ TN Kalegowda ಎಚ್ಚರಿಸಿದರು.
60 ವರ್ಷದಿಂದ 85 ವರ್ಷ ಅವ್ರ ವಯೋಮಾನ. ಈ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ಗಳಲ್ಲಿ ಪೆನ್ಷನ್ನು ಇಲ್ಲ, ಪೆನ್ಷನ್ ಅಳವಡಿಸ್ಕೊಂಡಿರೋದಿಲ್ಲ. ಏನಾಗಿದೆ ಅಂದ್ರೆ, ಈ ವಯಸ್ಸಲ್ಲಿ ಅವ್ರಿಗೆ ರಿಟೈರ್ಡ್ ಆದ್ಮೇಲೆ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಿಸಿ ಅವರು ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗಿರ್ತಾರೆ ಮಕ್ಕಳು. ಅವ್ರು ಯಾರು 80% ತಂದೆ ತಾಯಿಗಳು ನೋಡ್ತಾ ಇಲ್ಲ. ಇವರು ವಯಸ್ಸಿಗೆ ರಕ್ತದೊತ್ತಡ, ಆಮೇಲೆ ಮಧುಮೇಹ, ಹೃದಯ ಸಂಬಂಧಿ ಕಾಯಿಲೆಗಳು, ಇಂಥ ಕಾಯಿಲೆಗಳಿಂದ ಬಳಲ್ತಾ ಇದ್ದು ಔಷಧಿ ಮಾತ್ರೆಗೂ ಕಷ್ಟ ಪಡ್ತಾ ಇರ್ತಾರೆ. ಈಗ ರಾಷ್ಟ್ರೀಕೃತ ಬ್ಯಾಂಕ್ಗಳ ನೌಕರರು, ರಾಜ್ಯ ಸರ್ಕಾರಿ ನೌಕರರು ನಿವೃತ್ತಿಯಾದ ನಂತರ ಅವರಿಗೆ ಪೆನ್ಷನ್ ಬರುತ್ತೆ, ನೆಮ್ಮದಿಯಿಂದ ಅವ್ರ ಜೀವನ ಮಾಡ್ತಾರೆ. ನಾವು ಕೂಡ 60 ವರ್ಷ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಬ್ಯಾಂಕಿಗೋಸ್ಕರ ದುಡ್ದಿರ್ತೀವಿ. ಆ ದುಡ್ದಂತ ಬ್ಯಾಂಕು ನಮ್ ಕಷ್ಟ ಸುಖಕ್ಕೆ ಸ್ಪಂದಿಸ್ಬೇಕಾಗಿರ್ತದೆ. ಆಗಿನ ಕಾಲದಲ್ಲಿ ನಾವು ಬಹಳ ಅತ್ಯಲ್ಪ ಆರ್ಥಿಕ ಸವಲತ್ತನ್ನು ಪಡೆದಿರೋದ್ರಿಂದ ನಾವು ಬಹಳ ಕಷ್ಟದಲ್ಲಿದ್ದೀವಿ, ತುಂಬಾ ನೋವಲ್ಲಿದ್ದೀವಿ. ಎಲ್ಲ ಸಾವಿನ ಅಂಚಿಗೆ ಬರೋ ಲೆವೆಲ್ 85 ವರ್ಷದವರೇ ಜಾಸ್ತಿ ಇದ್ದಾರೆ. ಇದರಲ್ಲಿ ನಾವು ನಮ್ ಬೇಡಿಕೆ ಇಷ್ಟೇ, ನೀವು ಸರ್ಕಾರದಿಂದಾಗ್ಲಿ ನಮ್ಗೆ 1 ರೂಪಾಯಿ ಕೊಡೋದ್ ಬೇಡ, ಬ್ಯಾಂಕಿನ ಬಂಡವಾಳದಿಂದಾಗ್ಲಿ 1 ರೂಪಾಯಿ ನಮಗೆ ಕೊಡೋದ್ ಬೇಡ. ಏನ್ 21 ಬ್ಯಾಂಕ್ಗಳು ಏನಿದಾವೆ ಎಲ್ಲಾ ಸದೃಢವಾಗಿದಾವೆ, ಎಲ್ಲಾ ಬ್ಯಾಂಕ್ಗಳಲ್ಲೂ ಗರಿಷ್ಠ ಲಾಭಾಂಶದಲ್ಲಿದ್ದಾವೆ. ಇವು ವರ್ಷಾಂತ್ಯದಲ್ಲಿ ಏನು ಲಾಭ ಕ್ರೋಢೀಕೃತ ಗ್ರಾಸ್ ಪ್ರಾಫಿಟ್ ಏನ್ ಪಡೀತವೆ ಬ್ಯಾಂಕ್ಗಳು, 40 ಕೋಟಿ 50 ಕೋಟಿ ಅಂತೇಳಿ ಏನ್ ನಾವು ಪ್ರಾಫಿಟ್ ತೋರಿಸ್ಕೊಂತ ಇದ್ದಾರೆ, ಅದರಲ್ಲಿ 25% ರಿಸರ್ವ್ ಮಾಡಿ ಕಾರ್ಪಸ್ ಫಂಡ್ ಅಂತ ಬ್ಯಾಂಕ್ನಲ್ಲೇ ಡೆಪಾಸಿಟ್ ಮಾಡಿ ಅದನ್ನ ಆ ಡೆಪಾಸಿಟ್ ಕಾರ್ಪಸ್ ಫಂಡ್ ಇಂದ ಬರುವಂತ ಬಡ್ಡಿಯಿಂದ ನಮಗೆ ಪೆನ್ಷನ್ ಕೊಡಿ ಅಂತ ನಾವು ಕೇಳೋದು. ಸರ್ಕಾರ ಕೇಳಲ್ಲ, ಬ್ಯಾಂಕ್ ಕೇಳೋದಿಲ್ಲ. ಇದರಿಂದ ಬ್ಯಾಂಕಿನ ಬಂಡವಾಳ ವೃದ್ಧಿ ಆಗುತ್ತೆ. ಬ್ಯಾಂಕಿನ ಬಂಡವಾಳ ವೃದ್ಧಿ ಆಗೋದ್ರ ಜೊತೆಗೆ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತೆ ಅವ್ರಿಗೆ. ಅದೇನು ಕೇಂದ್ರ ಆದಾಯ ತೆರಿಗೆ ಕಟ್ತಾರೆ ಅದು ಉಳಿತಾಯ ಇದಾಗುತ್ತೆ, ಬ್ಯಾಂಕಿಗೆ ಬೆನಿಫಿಟ್ ಆಗುತ್ತೆ. ಕೆಲವರು ಹೇಳ್ತಾರೆ, ನೀವು ಹೋಗ್ಬೇಕಾದ್ರೆ ರಿಟೈರ್ಡ್ ಆಗ್ಬೇಕಾದ್ರೆ ನಿವೃತ್ತಿ ಸೌಲಭ್ಯ ಕೊಟ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು. ನಾವು ತಗೊಂಡಿರೋದು ಅತ್ಯಲ್ಪ ಅಂತ ಹೇಳ್ದೆ.
ಅದೇ ರೀತಿ ರಾಜ್ಯ ಸರ್ಕಾರಿ ನೌಕರರಿಗೂ ಕೊಡ್ತಾರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳ ನೌಕರರಿಗೂ ಕೊಡ್ತಾರೆ. ಅದರಂತೆ ನಾವು ಏನ್ ಸಿಕ್ಕುತ್ತೋ ಅತ್ಯಲ್ಪ ನಾವು ತಗೊಂಡೋಗಿದೀವಿ. ಬಹಳ ಕಷ್ಟದಲ್ಲಿದ್ದೀವಿ. ಅವ್ರು ನಾವ್ ಏನ್ ಈಗ ಏನಿದ್ದೀವಿ, ಇದ್ರನ್ನ ನೋವಲ್ಲಿದೀವೋ ಆ ನೋವಿಗೆ ಸ್ಪಂದಿಸ್ಬೇಕಾದ್ದು ಬಹಳ ಕರ್ತವ್ಯ ಸರ್ಕಾರದ್ದಿದೆ. ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಆಕ್ಟ್, ಕೋಆಪರೇಟಿವ್ ಆಕ್ಟ್ಗೆ 1959ಕ್ಕೆ ತಿದ್ದುಪಡಿ ತರಬೇಕು. ತಿದ್ದುಪಡಿ ತಂದು 25% ಪ್ರಾವಿಷನ್ ಮಾಡಿದ್ರೆ, ಇದರಲ್ಲಿ ಕಾರ್ಪಸ್ ಫಂಡಿಗೆ ಡೆಪಾಸಿಟ್ ಪ್ರಾವಿಷನ್ ಮಾಡಿದ್ರೆ 100% ಬ್ಯಾಂಕಿಗೂ ಪ್ರಾಫಿಟ್ ಆಗುತ್ತೆ. ನಾವು ಕೇಳ್ತಾ ಇರೋದು ಇಷ್ಟೇ, ಸರ್ಕಾರ ನೀವು ಇದನ್ನ 59ರದ ತಿದ್ದುಪಡಿ ಮಾಡ್ಕೊಡಿ ಅಂತ ಅಷ್ಟೇ ನಾವು ಕೇಳ್ತಾ.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಜಿಲ್ಲಾ ಸಹಕಾರ ಬ್ಯಾಂಕುಗಳ ನಿವೃತ್ತ ನೌಕರರ ಸಂಘಗಳ ಒಕ್ಕೂಟದ ನಿರ್ದೇಶಕ ಹೇಮಂತ್, ಕಾರ್ಯದರ್ಶಿ ಬ್ಯಾಟಾಚಾರ್ ಮಂಜೇಗೌಡ ಇತರರು ಉಪಸ್ಥಿತರಿದ್ದರು. ಶಾಂತಿಗ್ರಾಮ ಹೋಬಳಿ ದೇವಿಹಳ್ಳಿಯಲ್ಲಿ 2 ದಿನಗಳ ಕಾಲ ಶ್ರೀ ದ್ಯಾವಮ್ಮ, ಶ್ರೀ ಅಂದಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕಥಮ್ಮ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಗಳ ಕಾಲ ಶ್ರೀ ದ್ಯಾವಮ್ಮ, ಶ್ರೀ ಅಂದಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕಥಮ್ಮ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗಿದೆ. ಏಪ್ರಿಲ್ 11ರ ಶುಕ್ರವಾರದಂದು ಸಂಜೆ ತೇರಿಗೆ ಕಳಸ ಹಾಕುವ ಕಾರ್ಯಕ್ರಮ, ರಾತ್ರಿ 8 ಗಂಟೆಗೆ ಶಿವಾರ ಉಮೇಶ್ ರವರಿಂದ ಜಾನಪದ ಗೀತೆ, ರಾತ್ರಿ 10ಕ್ಕೆ ಕೋಲಾಟ ಕಾರ್ಯಕ್ರಮ, ಇದಾದ ನಂತರ ಶ್ರೀ ದ್ಯಾವಮ್ಮರವರ ಉತ್ಸವ ಮತ್ತು ಊರ ಮೆರವಣಿಗೆ ಇರುತ್ತದೆ. ಬೆಳಗಿನ ಜಾವ 3ಕ್ಕೆ ಶ್ರೀ ದ್ಯಾವಮ್ಮರವರ ರಥೋತ್ಸವ, ನಂತರ ಕೆಂಡೋತ್ಸವ ಹಾಗೂ ಶ್ರೀ ದ್ಯಾವಮ್ಮನವರ ಉಯ್ಯಾಲೆ ಉತ್ಸವ ಜರುಗಲಿದೆ ಎಂದು ಹೇಳಿದರು.
ಅದಾದ ನಂತರ ಒಳದವ್ರ ಗ್ರಾಮದ ಪಕ್ಕದ ಗ್ರಾಮಕ್ಕೆ ದೇವರೋತ್ಸವಕ್ಕೆ ಒಳದವ್ರು ಕರ್ಕೊಂಡೋಗಿ ಅಲ್ಲಿಂದ ನಮಗೆ ಅದೇ ಅವ್ರದ್ದು ರಥೋತ್ಸವದಲ್ಲಿ ರಾತ್ರಿ 1 ಗಂಟೆ ಸಮಯಕ್ಕೆ ನಮ್ಮೂರಿಗೆ ತಂದು ತಲುಪಿಸಿ, ಅಲ್ಲಿಂದ ಆದ್ಮೇಲೆ ಬಾಯಿಬೀಗ ಕಾರ್ಯಕ್ರಮವನ್ನ ನಾವು 1 ಗಂಟೆ ಮೇಲೆ ನಾವು ದೇವಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಅದಾದ ನಂತರ ಇಡೀ ನಮ್ಮ ಯಾರು ಬಾಯಿಬೀಗ ಮಾಡ್ತಾರೆ ಅಂತವರೆಲ್ಲ ಕೂಡ ಉಪವಾಸ ಸತ್ಯಾಗ್ರಹ ನಡೆಸ್ತಾರೆ ಮಹಿಳೆಯರು. ಅದಾದ ನಂತರ ನಮ್ಮೂರಿಂದ ಉತ್ಸವ ಮುಗಿಸ್ಕೊಂಡು ನಾವು ತೇರನ್ನ ದೇವಸ್ಥಾನದ ಕರ್ಕೊಂಡೋಗಿ ಅಲ್ಲಿ ಕೆಂಡ್ಕೊಂಡೋತ್ಸವನ್ನ ಮಾಡ್ತೀವಿ. ಕೆಂಡ್ಕೊಂಡಾದ್ಮೇಲೆ ಮರಿಯನ್ನ ಬಲಿ ಕೊಡುವಂತ ಕಾರ್ಯಕ್ರಮ ಇರ್ತದೆ. ನಾವು ಪ್ರತಿಯೊಂದು ಮನೆಯವರು ಒಂದು ಒಂದು ಮರಿ ಹೊಡಿತೀವಿ. ಅಲ್ಲಿ ಮರಿ ಹೊಡೆದು ನಾವು ತಾಯಿಗೆ ಅರ್ಪಣೆ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮ ಅಂತಂದ್ರೆ, ಇವತ್ತು ಸಂಜೆ 7 ಗಂಟೆಗೆ ಶ್ರೀವರ ಉಮೇಶ್ ಅವರಿಂದ ನಮ್ಮ ಜಾನಪದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. 10 ಗಂಟೆ ಮೇಲೆ ಮಹಿಳೆಯರಿಂದ ಕೋಲಾಟ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಮತ್ತೆ ನಾಳೆ ಶನಿವಾರ ಸಂಜೆ 7 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಕೂಡ ಇದೆ ಬೆಂಗಳೂರಿನವರಿಂದ.
ಇಷ್ಟು ಕಾರ್ಯಕ್ರಮವನ್ನು ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ದೇವಡಿ ಗ್ರಾಮದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಮೋಹನ್ ಕುಮಾರ್, ಮಂಜುನಾಥ್, ಪ್ರಶಾಂತ್ ಇತರರು ಉಪಸ್ಥಿತರಿದ್ದರು. ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯ ಪ್ರಯುಕ್ತ ಏಪ್ರಿಲ್ 14ರ ಸೋಮವಾರದಂದು ಟ್ರಸ್ಟ್ ವತಿಯಿಂದ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಸಹಯೋಗದೊಂದಿಗೆ ಅದ್ದೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಉಪಾಧ್ಯಕ್ಷ HD Lakshmana ತಿಳಿಸಿದರು. ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಅಂದು ನಡೆಯುವ ಮೆರವಣಿಗೆ ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ನುರಿತ 70ಕ್ಕೂ ಹೆಚ್ಚು ಕಲಾತಂಡಗಳು ಭಾಗವಹಿಸಲಿದ್ದು, ತೆರೆದ ವಾಹನದಲ್ಲಿ ಬಾಬಾ ಸಾಹೇಬರ ಭಾವಚಿತ್ರದ ಮೆರವಣಿಗೆ ನಡೆಯಲಿದ್ದು, ಮೆರವಣಿಗೆಗೆ ಗಣ್ಯರು ಚಾಲನೆ ನೀಡಲಿದ್ದಾರೆ. ನಂತರ ಸಂಜೆ ರಾಜ್ಯದ ನುರಿತ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಬಾಲಕರ ಪದವಿ ಪೂರ್ವ ಕಾಲೇಜಿನ ಮೈದಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇವತ್ತೇನು ನಮ್ಮ ಏಪ್ರಿಲ್ 14ನೇ ತಾರೀಕಿನಂದು ವಿಶ್ವಜ್ಞಾನಿ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಮತ್ತು ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ಇವತ್ತು ನಾವು ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಸೇವಾ ಸಮಿತಿ ಟ್ರಸ್ಟ್ ಒಂದು ಟ್ರಸ್ಟ್ನ ರಚನೆ ಮಾಡಿಕೊಂಡು ಆ ಮೂಲಕ ಬಾಬಾ ಸಾಹೇಬರ ಒಂದು ಕಾರ್ಯಕ್ರಮಗಳನ್ನ ಹಾಗೆ ದಲಿತ ಸಮುದಾಯದ ಒಂದು ಸಮಸ್ಯೆಗಳು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಒಂದು ಚಿಂತನೆಯನ್ನು ನಡೆಸಿ ನಿರಂತರವಾಗಿ ಈ ಟ್ರಸ್ಟು ನೊಂದವರ ಪರವಾಗಿ ಏನು ನಮ್ಮ ದಲಿತ ಬಾಂಧವರ ಒಂದು ಬಡಾವಣೆಗಳ ಅಭಿವೃದ್ಧಿಯ ವಿಚಾರದಲ್ಲಿ ಮುಂಚೂಣಿಯಲ್ಲಿ ಇರಲಿಕ್ಕೆ ನಾವು ನಿರ್ಧರಿಸಿದ್ದೀವಿ ಟ್ರಸ್ಟ್ ವತಿಯಿಂದ. ಏಪ್ರಿಲ್ 14ನೇ ತಾರೀಕು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮದಿನಾಚರಣೆಯ ಟ್ರಸ್ಟ್ ವತಿಯಿಂದ ಅದ್ದೂರಿಯಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಒಂದು ಸಹಯೋಗದೊಂದಿಗೆ ನಾವು ಮಾಡಲಿಕ್ಕೆ ನಾವು ನಿರ್ಧರಿಸಿದ್ದೇವೆ. ಹೊಳೆನರಸೀಪುರದ ಡಾಕ್ಟರ್ BR Ambedkar ನಗರದಿಂದ ಒಂದು ಮೆರವಣಿಗೆ ಹೊರಡಲಿದೆ. ಕರ್ನಾಟಕ ರಾಜ್ಯದ ನುರಿತ 20 ಜಿಲ್ಲೆಗಳ ಕಲಾ ತಂಡದವರಿಂದ ಒಂದು ವಿಶೇಷವಾದ ಒಂದು ಕಲಾ ಮೆರುಗಿನೊಂದಿಗೆ ಇವತ್ತು ಪಟ್ಟಣದಾದ್ಯಂತ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಮತ್ತು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಲಿದೆ. ಅದೇ ರೀತಿ ಏನು ಸಂಜೆ ನಮ್ಮ ಹೊಳೆನರಸೀಪುರ ಪಕ್ಕದ ಡಾಕ್ಟರ್ ಅಂಬೇಡ್ಕರ್ ನಗರದ ಪಕ್ಕದಲ್ಲಿರುವ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನದ ಆವರಣದಲ್ಲಿ ಇವತ್ತು ನಮ್ಮ ಸಂಜೆ ರಸಮಂಜರಿ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಮತ್ತು ಆದರ್ಶ ಮತ್ತು ತತ್ವಾಧಾರಿತ ವಿಚಾರಗಳ ಕುರಿತು ಹಾಡುಗಳ ಮೂಲಕ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ರಾಜ್ಯದ ಪ್ರಖ್ಯಾತ ಒಂದು ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮನ ಏರ್ಪಡಿಸಿದ್ದೇವೆ. ಅವತ್ತು ಏನು ನಮ್ಮ ಈ ಒಂದು ಟ್ರಸ್ಟ್ಗೆ ಏನು ಸಹಕಾರ ಮಾಡಿದ್ದಾರೆ, ಮೆರವಣಿಗೆ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮದ ಯಶಸ್ವಿಯಾಗಿ ಏನು ನಮ್ಮ ಸಮುದಾಯದ ಬಂಧುಗಳು ಸಹಕಾರ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ಆ ದಾನಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥದ್ದು, ಆ ಮೂಲಕ ಅವ್ರನ್ನ ಸನ್ಮಾನಿಸುವಂಥದ್ದು, ಗೌರವಿಸುವಂಥ ಕಾರ್ಯಕ್ರಮನ ಅವತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸಮಸ್ತ ಎಲ್ಲ ಸಮುದಾಯಗಳ ಬಂಧುಗಳು, ಹಿತೈಷಿಗಳು ಮತ್ತೆ ಎಲ್ಲ ಪ್ರಗತಿಪರ ಚಿಂತಕರು.
ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾದ HN Raghavendra, N Krishnamurthy, HT Muthuraj, HD Supreeth ಇತರರು ಹಾಜರಿದ್ದರು. ಈಗ ಜಾಹೀರಾತು.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
Shivanandi Tiles, Paints and Sanitary. ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್, ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ.
Marbito Tiles, Cera, Asian Paints, Berger Paints, Oragress, Hindware Italian Collections, Jaquar, Astral Pipes, Orient Electric ಹೀಗೆ 20ಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ Shivanandi Tiles Paints and Sanitary, HMT ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact 9032251415.
Quark Academy ಸತತ 6 ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ. ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, JEE mains, KCET long term, NEET ಮತ್ತು ಜೆಡಬ್ಲ್ಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second PUC PCMB long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, KR Puram, Hassan. Mobile number 8867519496.
ಎಲ್ಲರಿಗೂ ನಮಸ್ಕಾರ. ಸತತ 6 ವರ್ಷಗಳಿಂದ ನೀಟ್, ಸಿಇಟಿ ಇಲ್ಲಿ ಉತ್ತಮ ಫಲಿತಾಂಶ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಕೆಸಿಇಟಿ ನೀಟ್ ಕ್ರ್ಯಾಶ್ ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu Coaching Centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number 8762977772.
Diploma CET 2025 crash course admissions open ಇದೆ. ಹಾಗೆ PGCET specially MCAಗೆ crash course admissions open ಇದೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
LG life's good. ಇದೀಗ ನಮ್ಮ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎಲ್ಜಿ ಬೆಸ್ಟ್ ಶಾಪ್ನಲ್ಲಿ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸುವ ಗೃಹೋಪಯೋಗಿ ವಸ್ತುಗಳು, ಎಲ್ಜಿ ಮಾಡೆಲ್ನ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, TV, fridge, washing machine, air conditioner, oven, water purifiers, speakers, ಇನ್ನೂ ಹತ್ತು ಹಲವಾರು ಎಲ್ಜಿ ಮಾಡೆಲ್ನ ಉಪಕರಣಗಳು ಈಗ ಒಂದೇ ಕಡೆಯಲ್ಲಿ ಲಭ್ಯವಿದೆ. ನಮ್ಮಲ್ಲಿ 32ರಿಂದ 97 ಇಂಚಿನ ಟಿವಿಗಳಿದ್ದು OLED, QNED, UHD, 4K full HD, OLED C4, OLED G4 ಮಾದರಿಯ ಟಿವಿಗಳು ಲಭ್ಯವಿದೆ. ರೆಫ್ರಿಜರೇಟರ್ನಲ್ಲಿ ಸಿಂಗಲ್ ಡೋರ್, ಡಬಲ್ ಡೋರ್ ಮತ್ತು ಸೈಡ್ ಬೈ ಸೈಡ್ ಮಾಡೆಲ್ಗಳು ಲಭ್ಯವಿದ್ದು, ವಾಷಿಂಗ್ ಮಷಿನ್ನಲ್ಲಿ automatic, semi automatic, front load, top load ಮತ್ತು ವಾಷರ್ ಮತ್ತು ಡ್ರೈಯರ್ಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ microwave oven, dish washer, sound bars, X Zoom, dual inverter AC, water ಪ್ಯೂರಿಫೈಯರ್ಗಳು ದೊರೆಯುತ್ತದೆ. ಸ್ಪೆಷಲ್ ಆಫರ್ ಅಂದರೆ no cost EMI, zero down payment, 26% ವರೆಗೆ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ ಫಿಕ್ಸ್ಡ್ ಇಎಂಐ ಮತ್ತು ಒಂದು ಇಎಂಐನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ LG Best Care annual maintenance plan ಸಹ ಸಿಗುತ್ತೆ. ಅಲ್ಲದೆ ಸ್ಪ್ಲಿಟ್ ಎಸಿ ಇನ್ಸ್ಟಾಲೇಷನ್ ಕೇವಲ 699 ರೂಪಾಯಿಗೆ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಆಫರ್ಸ್ ಎಷ್ಟು ಕಡಿಮೆ ಮೊತ್ತದಲ್ಲಿ ಮತ್ತೆಲ್ಲೂ ಸಿಗೋದಿಲ್ಲ. ಎಂದೇ ಭೇಟಿ ನೀಡಿ LG best shop, BSNL ಭವನದ ಎದುರು, ಹನುಮಾನ್ ಟವರ್ಸ್, ಬಿಎಂ ರಸ್ತೆ, ಹಾಸನ. ಸಂಪರ್ಕಿಸಿ 9071410974.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ 62ನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ 20% ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ 75 ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ 10,000 ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಹಾಸನದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಸುಜಾಲ ಪಿಯು ಕಾಲೇಜಿನಲ್ಲಿ 100%ರಷ್ಟು ಫಲಿತಾಂಶ ಬಂದಿದ್ದು, ವಿದ್ಯಾರ್ಥಿನಿ ಹಿತಾಶ್ರೀ ವಿಜ್ಞಾನ ವಿಭಾಗದಲ್ಲಿ 600ಕ್ಕೆ 590 ಅಂಕ ಪಡೆದಿದ್ದಾರೆ. ಕಲಿಯಲು ಮನಸ್ಸಿದ್ದರೆ ಎಷ್ಟೇ ಕಷ್ಟವಿದ್ದರೂ ಅದನ್ನು ಮೀರಿ ಸಾಧಿಸಬಹುದು ಎಂಬುದಕ್ಕೆ ಈ ವಿದ್ಯಾರ್ಥಿನಿಯೇ ಸಾಕ್ಷಿ. ತನ್ನ ಮನೆಯ ಕಡು ಬಡತನದಲ್ಲಿ ಹಗಲಿರುಳು ಓದಿ ಕಾಲೇಜಿನ ಉಪನ್ಯಾಸಕರ ಅತ್ಯುತ್ತಮ ಶಿಕ್ಷಣದಿಂದಾಗಿ 600ಕ್ಕೆ 590 ಅಂಕಗಳನ್ನು ಪಡೆದು ಸಂಸ್ಥೆಯ ಮತ್ತು ಪೋಷಕರ ಸಂತಸಕ್ಕೆ ಕಾರಣರಾಗಿದ್ದಾರೆ.
ಈ ಸತಿ ಸೆಕೆಂಡ್ PUCಯಲ್ಲಿ ನಂದು 600ಗೆ 590 ಮಾರ್ಕ್ಸ್ ಬಂದಿದೆ. ಕನ್ನಡ ಮತ್ತು CS ಅಲ್ಲಿ 100 ಔಟ್ ಆಫ್ 100 ಬಂದಿದೆ. ಮ್ಯಾಥಮೆಟಿಕ್ಸಲ್ಲಿ 999 ಬಂದಿದೆ.
ಇಲ್ಲಿ ಕಾಲೇಜಲ್ಲಿ ನಂಬರ್ ಆಫ್ ವೀಕ್ಲಿ ಟೆಸ್ಟು ಜೊತೆಗೆ ಎಕ್ಸಾಮ್ಸು, ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಎಲ್ಲ ಜಾಸ್ತಿ ಮಾಡ್ತಾಯಿದ್ರು. ನಮ್ಮ ಮಿಸ್ಟೇಕ್ಸ್ಗಳು ಏನು ಮಾಡ್ತಾಯಿದ್ವಿ ನಮಗೆ ಅದು ಗೊತ್ತಾಗ್ತಾಯಿತ್ತು. ಪ್ರತಿ ಸರ್ತಿ ಮಿಸ್ಟೇಕ್ ಮಾಡಿದಾಗಲೂ ಈ ಥರ ಮಾಡಬಾರ್ದು ಅಂತೆಲ್ಲ ತಿದ್ದಿ ಹೇಳ್ತಾಯಿದ್ರು ಎಲ್ಲ ಲೆಕ್ಚರರ್ಸು. CET NEET ಮತ್ತು JEEಗೆ ಬೆಂಗಳೂರು ಮತ್ತು ಮೈಸೂರಿಂದ ಎಕ್ಸ್ಪರ್ಟ್ಸ್ನ ಕರೆಸಿ ಕ್ಲಾಸಸ್ ಮಾಡ್ತಿದ್ರು. ಜೊತೆಗೆ ಕಾಲೇಜಸಲ್ಲೂ ಲೆಕ್ಚರರ್ಸು ತುಂಬ ಸಪೋರ್ಟಿವ್ ಆಗಿ CET NEET ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ ಕೋಚಿಂಗ್ ಕೊಡ್ತಾಯಿದ್ರು. ಜೊತೆಗೆ ಈಗ ಲ್ಯಾಬ್ ಎಕ್ಸಾಮ್ಸಲ್ಲೂ ನಮಗೆ ಟು ಟು ಎಲ್ಲ ಎಕ್ಸ್ಪೆರಿಮೆಂಟ್ಸ್ನು 2 to 3 times repeat ಮಾಡಿ ಕಾನ್ಫಿಡೆಂಟಾಗಿ ಲ್ಯಾಬ್ ಎಕ್ಸಾಮ್ಸ್ನು ಫೇಸ್ ಮಾಡುವಂಗೆ ಇದು ಮಾಡಿದ್ರು. ಲೈಬ್ರರಿನಲ್ಲೂ ಒಳ್ಳೊಳ್ಳೆ ಬುಕ್ಸ್, ಕಾಂಪಿಟೇಟಿವ್ ಬುಕ್ಸ್ ಇದೆ, ಅದನ್ನು ರೆಫರ್ ಮಾಡಿದ್ದೀವಿ. ಜೊತೆಗೆ ಲೋಕೇಶ್ ಸರ್ ಮತ್ತು ಶ್ವೇತಾ ಮ್ಯಾಮ್ ಸಪೋರ್ಟಿಂದ, ಎಲ್ಲ ಲೆಕ್ಚರರ್ ಸಪೋರ್ಟಿಂದ ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಹೇಳಿ.
ಹಿತಾಶ್ರೀ ಪೋಷಕರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ನಮ್ಮ ಮಗಳ ವಿದ್ಯಾಭ್ಯಾಸಕ್ಕೆ ಸುಜಲಾ ಕಾಲೇಜಿನ ಉಪನ್ಯಾಸಕರ ಗುಣಮಟ್ಟದ ಶಿಕ್ಷಣದಿಂದ ಒಳ್ಳೆ ಅಂಕ ಗಳಿಸಿದ್ದಾಳೆ ಮತ್ತು ನಮಗೆ ಆರ್ಥಿಕ ಅಡಚಣೆ ಇದ್ದರೂ ಕಾಲೇಜಿನ ಸಿಬ್ಬಂದಿ ಮತ್ತು ಆಡಳಿತದವರು ಆ ವಿಷಯದಲ್ಲೂ ನಮಗೆ ಸಹಾಯ ಮಾಡಿರುತ್ತಾರೆ, ಅವರಿಗೆ ಧನ್ಯವಾದಗಳು ಎಂದು ಹೇಳಿದರು.
ನನ್ನ ಮಗಳು ಸೆಕೆಂಡ್ PUCಲಿ 590 ತೆಗೆದಿದ್ದಾಳೆ ಮಾರ್ಕ್ಸು ಔಟ್ ಆಫ್ 600. ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಸುಜಲಾ PU ಕಾಲೇಜಿನ ಲೋಕೇಶ್ ಸರ್ ಮತ್ತು ಶ್ವೇತಾ ಮೇಡಮ್ ಅವರು ಹಾಗೂ ಎಲ್ಲ ಲೆಕ್ಚರರು ಚೆನ್ನಾಗಿ ಪಾಠ ಮಾಡಿದ್ದಾರೆ. ಬೆಳಗ್ಗೆ 9 ಗಂಟೆಗೆ ನಾನು ಬಿಟ್ಟು ಹೋಗ್ತಿದ್ದೆ ಕಾಲೇಜ್ಗೆ. ಸಂಜೆ 7 ಗಂಟೆ ಆದರೂ ಅವರು ತಮ್ಮ ಮಗಳು ಥರನೇ ನೋಡ್ಕೊತಿದ್ರು. ಅವರು ಅಷ್ಟು ಕೇರ್ಫುಲ್ಲಾಗಿ ಇದು ಮಾಡಿದ್ದಾರೆ, ಓದಿಸಿದ್ದಾರೆ. ಮತ್ತು ಲೈಬ್ರರಿ ಮತ್ತು ಲ್ಯಾಬು ಅವೆಲ್ಲ ಚೆನ್ನಾಗಿದೆ ಇಲ್ಲೆಲ್ಲ. ಹಾಗೆ ಮತ್ತು ನಮಗೆ ಸ್ವಲ್ಪ ಆರ್ಥಿಕವಾಗಿ ಲೋಕೇಶ್ ಸಾರು ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಮಗಳು ತುಂಬ ಕಷ್ಟಪಟ್ಟು ಓದಿದ್ದಾಳೆ. ಅದಕ್ಕೆ ಕಾರಣಕರ್ತರು ಅವರು ಲೋಕೇಶ್ ಸಾರು, ಶ್ವೇತಾ ಮೇಡಮ್ ಮತ್ತು ಹಾಗೂ ಎಲ್ಲ ಲೆಕ್ಚರರ್ಸು. ಈ ಮಧ್ಯದಲ್ಲಿ ಗಾಯತ್ರಿ ಮೇಡಮ್ ಅವರು ನಮಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ನಾನು ಬೆಳಗ್ಗೆ 9 ಗಂಟೆಗೆ ಕರ್ಕೊಂಡು ಬಂದು ಬಿಟ್ಟು ಹೋಗ್ತಿದ್ದೆ, ಸಂಜೆ 7 ಗಂಟೆಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಆದರೆ ಅಷ್ಟು ನನಗೆ ಯಾವ ಭಯ ಇರ್ತಾ ಇರಲಿಲ್ಲ. ಎಲ್ಲ ಮನೆ ಮಗಳು ಥರನೇ ನೋಡ್ಕೊತಿದ್ರು ಅವರು. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲ ಚೆನ್ನಾಗಿ ಪಾಠ ಮಾಡಿದ್ದಾರೆ.
ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ಲೋಕೇಶ್ ಮಾತನಾಡಿ, ಹೊರಗಿನ ಯಾವುದೇ ಕೋಚಿಂಗ್ ಪಡೆಯದೆ ನಮ್ಮ ಉಪನ್ಯಾಸಕರ ಶಿಕ್ಷಣದಿಂದ ಹಿತಾಶ್ರೀ ಎಲ್ಲ ಸಬ್ಜೆಕ್ಟ್ನಲ್ಲಿ ಉತ್ತಮ ಅಂಕ ಪಡೆದಿದ್ದು, ಇಂಗ್ಲಿಷ್ನಲ್ಲಿ ಸ್ವಲ್ಪ ಕಡಿಮೆ ಅಂಕ ಬಂದಿದೆ, ಅದಕ್ಕೆ ಪುನರ್ ಪರಿಶೀಲನೆ ಹಾಕುತ್ತಿದ್ದಾರೆ ಎಂದು ಹೇಳಿದರು.
ನಮ್ಮ ಕಾಲೇಜಿನ ಹಿತಶ್ರೀ ಟಾಪರ್ ಆಗಿದ್ದಾಳೆ. ಅವಳು ಕಂಪ್ಯೂಟರ್ ಸೈನ್ಸ್ 100 ಮತ್ತು ಕನ್ನಡ 100 ಮತ್ತು ಮ್ಯಾಥಮೆಟಿಕ್ಸ್ 99 ಎಲ್ಲವೂ ಒಳ್ಳೆ ಸ್ಕೋರ್ ಮಾಡಿದ್ದಾಳೆ. ಎಲ್ಲ ಸ್ವಲ್ಪ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕಡಿಮೆ ಅಂಕ ಬಂದಿರೋ 95 ಬಂದಿರೋದು ಅದು ರಿವ್ಯಾಲ್ಯೂಯೇಷನ್ ಹಾಕಿ ಇದು ಮಾಡಬೇಕು ಅಂತಿದ್ದಾಳೆ. ಭಾಳ ಖುಷಿಯಾದಂಥ ವಿಚಾರ. ಯಾಕೆ ಅಂತಂದರೆ ಅವರ ತಂದೆ 9 ಗಂಟೆಗೆ ಇಲ್ಲಿ ಬಂದು ಬಿಟ್ಟು ಹೋದಾಗ ನಮ್ಮ ಕಾಲೇಜ್ ಸಂಜೆ 7 ಗಂಟೆ ತನಕ ಯಾವುದೇ ಟ್ಯೂಷನ್ಸ್ ಆಗಲಿ ಯಾವುದೇ ಇಲ್ಲ, ಯಾವುದೂ ಇಲ್ದಲೆ ಇಲ್ಲೇ ನಮ್ಮ ಕಾಲೇಜಿನ ಪಾಠವನ್ನು ಕೇಳಿಕೊಂಡು ನಾವೆಲ್ಲ ಲೆಕ್ಚರರ್ಸ್ಗಳು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಯಾವ ರೀತಿ ಎಕ್ಸಾಮ್ಸ್ ಬರೀಬೇಕು, ಟೆಸ್ಟ್ಗಳು ಮತ್ತು CET ಮತ್ತು JEE coaching, ಬೇರೆ ಬೇರೆ ಕಡೆಯಿಂದ ಎಕ್ಸ್ಪರ್ಟ್ಸ್ ಕರೆಸಿ ನಮ್ಮ ಲೆಕ್ಚರ್ಸ್ಗಳ ಪಾಠಗಳು ಮಾಡಿ, ಪ್ರಿಪ್ರೇಟರಿ ಎಕ್ಸಾಮಿನೇಷನ್ 4-5 ಪ್ರಿಪ್ರೇಟರಿ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡಿ ಭಾಳ ಒಳ್ಳೆ ಹುಡುಗಿ. ಯಾಕೆಂದರೆ ಅವರು ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಇದ್ದರೂ ಕೂಡ ನಮ್ಮ ಎಲ್ಲ ಲೆಕ್ಚರ್ಸ್ಗಳು ಇಲ್ಲಿ ಒಂದು ಅವಳು ಓದೋ ವಾತಾವರಣ, ಮನೆ ವಾತಾವರಣ ಮಾಡಿ ಇವತ್ತು ಒಳ್ಳೆ ಅಂಕಗಳ ಗಳಿಸಿದ್ದಾಳೆ. ಭಾಳ ಖುಷಿ ಇದೆ. ನಮ್ಮ ಕಾಲೇಜು ಮತ್ತು ಎಲ್ಲ ವರ್ಗದ ವತಿಯಿಂದ ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ ಕಾಲೇಜಿನ ಕಾರ್ಯದರ್ಶಿ ಶ್ವೇತಾ ಲೋಕೇಶ್, ಪ್ರಾಂಶುಪಾಲರಾದ ನಾಗೇಶ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶಾಂತಿಗ್ರಾಮ ಹೋಬಳಿಯ ಚಿಕ್ಕಗೇಣಿಗೆರೆ ಗ್ರಾಮದ ಜನರಿಗೆ ಹಾಸನಾಂಬ ವೆಲ್ಫೇರ್ ಸೊಸೈಟಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಯಿತು. ಹಾಸನಾಂಬ ಪಾಲಿಕ್ಲಿನಿಕ್ನ ಡಾಕ್ಟರ್ ಶಾಲಿನಿ ಶರ್ಮಾ ಆರೋಗ್ಯ ತಪಾಸಣೆ ಮಾಡಿದರು. ಮೆಟ್ಕ್ರಾಂತಿ ಲ್ಯಾಬ್ ವತಿಯಿಂದ ರಕ್ತ ಪರೀಕ್ಷೆ ನಡೆಸಲಾಯಿತು. ರಾಜಸ್ಥಾನ್ ಫಾರ್ಮಾ ಇವರ ವತಿಯಿಂದ ಜನರಿಗೆ ಆರೋಗ್ಯಕ್ಕೆ ಬೇಕಾದಂತಹ ಔಷಧಿಗಳನ್ನು ನೀಡಲಾಯಿತು. ನಂತರ ಮಾತನಾಡಿದ ಹಾಸನಾಂಬ ವೆಲ್ಫೇರ್ ಸೊಸೈಟಿ ಅಧ್ಯಕ್ಷರಾದ ಸಿಂಧು ಆಕಾಶ್, ಈ ಶಿಬಿರದಲ್ಲಿ ಬಿಪಿ, ಶುಗರ್, ರಕ್ತಹೀನತೆ ಹೊಂದಿರಬಹುದು ಎಂದು 300ಕ್ಕೂ ಹೆಚ್ಚು ಜನರ ಆರೋಗ್ಯ ತಪಾಸಣೆ ಮಾಡಲಾಯಿತು. ಹೀಗೆ ಇನ್ನು ಮುಂದಿನ ದಿನಗಳಲ್ಲಿಯೂ ಸಹ ಹಾಸನಾಂಬ ವೆಲ್ಫೇರ್ ಸೊಸೈಟಿ ವತಿಯಿಂದ ಇನ್ನೂ ಹೆಚ್ಚಿನ ಗ್ರಾಮಗಳಿಗೆ ಇದೇ ರೀತಿಯ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳುತ್ತೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಸನಾಂಬ ವೆಲ್ಫೇರ್ ಸೊಸೈಟಿಯ ಉಪಾಧ್ಯಕ್ಷರಾದ ಶ್ರೀಯುತ ವೇಣುಗೋಪಾಲ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಮನೋಜ್ ಕುಮಾರ್ ಶರ್ಮಾ ಮತ್ತು ಸದಸ್ಯರಾದ ವಿನೇಶ್ ಕುಮಾರ್ ಶಿಬಿರದಲ್ಲಿ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಆಕಾಂಕ್ಷಿಯಾದ ಎಸ್ ರಘುನಾಥ್ಗೆ ಹಾಸನ ಜಿಲ್ಲೆಯಲ್ಲಿ ಅಭೂತಪೂರ್ವ ಬೆಂಬಲ. ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಮುಂದಾಗದಿದ್ದರೆ ಆಮರಣಾಂತರ ಉಪವಾಸ ಹಮ್ಮಿಕೊಳ್ಳಲಾಗುವುದು, ಟಿಎನ್ ಕಾಳೇಗೌಡ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.